ಥೇಟ್ ಅಪ್ಪನ ಹಾಗೆ ಕಂಡಿದ್ದ ಡಿ ಬಾಸ್ ಮಗ ವಿನೀಶ್ ರವರು. ಮಗನನ್ನು ನೋಡಿ ಗಂಡ ಹೆಂಡತಿ ಇಬ್ಬರು ಶಾಕ್ ಆಗಿದ್ದಾರೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ಜೈಲಿನಿಂದ ಬಿಡುಗಡೆ ಆದ ನಂತರ ದರ್ಶನ್ ವಿಜಯಲಕ್ಷ್ಮಿ ಅವರು ತನ್ನ ದರ್ಶನ್ ರವರ ಎಲ್ಲ ಕೆಲಸ ಕಾರ್ಯಗಳನ್ನು, ತನ್ನ ಎಲ್ಲ ವಿಭಾಗಗಳನ್ನು ತಾನೇ ಹಾಗೂ ತನ್ನ ತಮ್ಮ ಮೈದನಾದ ದಿನಕರ ಅವರನ್ನು ಜೊತೆಗೂಡಿ ಅವರೇ ನೋಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಎಲ್ಲ ಕೆಲಸವನ್ನು ದರ್ಶನ್ ರವರಿಗೂ ಫ್ರೀಯಾಗಿದೆ. ಇತ್ತೀಚಿನ ದಿನಗಳಲ್ಲಿ CCHM ಪ್ರಕಾರ ಕೋರ್ಟ್ನಲ್ಲಿ ಅರ್ಜಿ ಹಾಕಿದ ದರ್ಶನ್ ರವರು ನನಗೆ ವಿದೇಶಕ್ಕೆ ಹೋಗಲು ಸ್ವಲ್ಪ ದಿನಗಳ ಕಾಲ ಟೈಮ್ ಬೇಕು ಎಂದು ಕೇಳಿದ್ದಕ್ಕೆ ಕೋರ್ಟ್ ಕೂಡ ಅರ್ಜಿ ಮನವಿ ತೆಗೆದುಕೊಂಡಿದೆ, ಒಪ್ಪಿಕೊಂಡಿದೆ. ಎಷ್ಟು ದಿವಸ ರಜೆ ಕೊಟ್ಟಿದ್ದಾರೆ? ಜೂನ್ 10ರಿಂದ 26ರವರೆಗೆ ಕೋರಿದ್ದರು. ಅಲ್ಲಿ 10 ದಿನಗಳ ಕಾಲ ರಜೆ, 10 ದಿನಗಳ ಕಾಲ ಅನುಮತಿಯನ್ನು ಕೋರ್ಟ್ ನೀಡಿದೆ. ಹೀಗಾಗಿ ತುಂಬ ಖುಷಿಗೊಂಡ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ರವರು ಎಂದೆಂದಿಗೂ ಜೊತೆಗೆ ಇರುತ್ತಾರೆ. ಯಾವಾಗಲೂ ಫಾರ್ಮ್ ಹೌಸ್ನಲ್ಲಿ ಟೈಮ್ ಫ್ರೀಯನ್ನು ಮಾಡುತ್ತಿರುತ್ತಾರೆ. ಇದನ್ನೆಲ್ಲ ಕಂಡ ವಿಜಯಲಕ್ಷ್ಮಿ ದರ್ಶನ್ ರವರು ಅವರು ಸಾಕಿಕೊಂಡಿರುವ ಬಾತುಕೋಳಿಗಳ ಮೇಲೆ ಅವರಿಗೆ ಕೇಸ್ ದಾಖಲು ಆಗಿತ್ತು. ಹಾಗಾಗಿ ಬಾತುಕೋಳಿ ಹಾಗೂ ಹೆಬ್ಬಾವನ್ನು ಸಾಕಿಕೊಂಡಿದ್ದಾರೆ ಎಂದು ವಿಜಯಲಕ್ಷ್ಮಿ ಅವರ ಮೇಲೆ ಕೇಸ್ ದಾಖಲಾಗಿತ್ತು. ಹಾಗಾಗಿ ಇವನ್ನೆಲ್ಲ ಕಂಡು ವಿಜಯಲಕ್ಷ್ಮಿ ಅವರು ತಮ್ಮ ಫಾರ್ಮ್ ಹೌಸ್ನಲ್ಲಿ ತಾನು ತುಂಬ ಖುಷಿಯಾಗಿದ್ದೇನೆ ಎಂದು ಆಗಾಗ ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋವನ್ನು ಹಂಚಿಕೊಳ್ಳುತ್ತಲೇ ಇರುತ್ತಾರೆ. ಏನಾದರೂ ಮಾಡಿದ್ದಾರೆ ನನಗೆ ದರ್ಶನ್ ರವರು ಸಿಗುತ್ತಾರಾ ಎಂದು ಪವಿತ್ರ ಗೌಡರವರು ತುಂಬ ತುಂಬ ಶ್ರಮವನ್ನು ಪಟ್ಟಿದ್ದರು. ಆದರೆ ವಿಜಯಲಕ್ಷ್ಮಿ ಅವರು ಬಿಟ್ಟು ಅವರು ಎಲ್ಲೂ ಹೋಗಲಿಲ್ಲ. ಹಾಗಾಗಿ ದರ್ಶನ್ ರವರು ಈಗಾಗಲೇ ತುಂಬ ಶ್ರಮಪಟ್ಟು ಇತ್ತೀಚಿನ ದಿನಗಳಲ್ಲಿ ತನ್ನ ಹೊಸ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ತಾನು ತನ್ನ ಪತಿ ಎಂದು ಖುಷಿಯಾಗಿದ್ದಾರೆ. ತನ್ನ ಕಣ್ಣ ಮುಂದೆಯೇ ಮಗ ಅಪ್ಪನಂತೆ ಕುದುರೆ ಗಾಡಿಯನ್ನು ಓಡಿಸಿದವನ್ನು ಕಂಡು ವಿಜಯಲಕ್ಷ್ಮಿ ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋವನ್ನು ಹಾಕಿಕೊಂಡಿದ್ದಾರೆ. ಜೈ ಡಿ ಬಾಸ್. ವಿಜಯಲಕ್ಷ್ಮಿ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ.